ಟೋಟಲ್ 16 ಬೈಕು. ಫುಲ್ ಫ್ಲಡ್ ಆಗ್ಬಿಟ್ಟಿದೆ ಆಯಿತಾ. ಫುಲ್ಲು ನೀರು ಇಲ್ಲಿ ತುದಿವರೆಗೂ ಬಂದ್ಬಿಟ್ಟಿದೆ. ಭಯನೇ ಆಗುತ್ತೆ ಗುರು. ಏನು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಗೊತ್ತಾ ಗೈಸ್. ಇದು 16 ಆಯಿತಾ. ಜಾಸ್ತಿ ಡೀಪಾಗಿ ಹೋಗ್ಬೇಡಿ ಗೈಸ್, ಭಯ ಆಯ್ತದೆ. ಎಲ್ಲ ಕಡೆ ಮರ ಬಿದ್ದಿದೆ ನೋಡಿ. ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ರು ಬಾಯ್ಸ್ ಎಲ್ಲ. ಫಾರೆಸ್ಟ್ ರೇಂಜ್ ಅಲ್ಲ ಅದು ಫುಲ್ಲು. ಏನೋ ಇವೆಲ್ಲ ಸ್ವರ್ಗನೋ ಇದೆಲ್ಲ. ಯಾರೂ ಇಲ್ಲ ರೋಡಲ್ಲಿ. ಬ್ಯೂಟಿಫುಲ್ ನೇಚರ್. ಓಯ್ ಓಯ್ ಓಯ್, ಮರ ಬೀಳೋ ಥರ ಇದೆಯಲ್ಲ ಇಲ್ಲಿ. ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to the channel. Hope ಎಲ್ಲರೂ ಸಕ್ಕತ್ತಾಗಿದ್ದೀರಾ ಅಂದ್ಕೊಳ್ತಾ ಇನ್ನೊಂದು ಬ್ಯೂಟಿಫುಲ್ ಎಪಿಸೋಡ್ನ ಶುರು ಮಾಡ್ತಾ ಇದ್ದೀನಿ. ನಮ್ಮ ಎರಡನೇ ಎಪಿಸೋಡು. ಪ್ರೀವಿಯಸ್ ಎಪಿಸೋಡ್ ಎಂಡಲ್ಲಿ ಹೇಳ್ದಂಗೆ ಕಂಪ್ಲೀಟ್ ಕುದುರೆಮುಖ ಮತ್ತು ಆ ಗೋಸ್ಟ್ ಟೌನ್ ಏನಂತಾರೆ, actually I don't like to call that as a ghost town. ಅದನ್ನು ಗೋಸ್ಟ್ ಟೌನ್ ಅನ್ನೋದಕ್ಕಿಂತ one of the beautiful town ಅದು. ಆ ಟೈಮಲ್ಲಿ ಅಲ್ಲಿ ಅಷ್ಟೆಲ್ಲ ಫೆಸಿಲಿಟೀಸ್ನ ಕ್ರಿಯೇಟ್ ಮಾಡಿ ಒಂದು ಬ್ಯೂಟಿಫುಲ್ ಟೌನ್ನ ಸೃಷ್ಟಿ ಮಾಡಿದಂಥ ಒಂದು ಬ್ಯೂಟಿಫುಲ್ ಪ್ಲೇಸ್ ಅದು. ಕುದುರೆಮುಖದಲ್ಲಿರೋ ಒಂದು ಬ್ಯೂಟಿಫುಲ್ ಟೌನ್ ಅಂತ ಕರೆಯೋಣ. ಅದು ಈಗ ಸದ್ಯಕ್ಕೆ ಚಾಲ್ತಿಯಲ್ಲಿ ಇಲ್ಲದೇ ಇರೋ ಟೌನು. ಆ ಒಂದು ಬ್ಯೂಟಿಫುಲ್ ಟೌನ್ನ ನಾವು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಟೋಟಲ್ 16 ಬೈಕು. ಈ ಥರ ಮಾನ್ಸೂನ್ ಟೈಮಲ್ಲಿ ಎಕ್ಸ್ಪ್ಲೋರ್ ಮಾಡೋ ಮಜಾನೇ ಬೇರೆ ಗುರು. ಎಷ್ಟೊಂದು ಜನ ಆ ಬ್ಯೂಟಿಫುಲ್ ಟೌನ್ ನೋಡಿರಲ್ಲ. ಸೊ ಈಗ ಅದು ಎಲ್ಲ ಪಾಳು ಬಿದ್ದು ಹೋಗಿರ್ಬೋದು. ಎಷ್ಟೋ ಜನರಿಗೆ ಅನ್ನ ಕೊಟ್ಟಂಥ ಜಾಗ ಅದು, ಕೆಲಸ ಕೊಟ್ಟಂಥ ಜಾಗ ಅದು. ಬಟ್ ಕುದುರೆಮುಖದ ಒಂದು ಏನು ಸೌಂದರ್ಯ ಇವತ್ತು ನಾವು ಸವಿತಾ ಇದ್ದೀವಿ, ಆ ಟೌನ್ ಏನಾದ್ರು ಇದ್ದಿದ್ದಿದ್ರೆ ಅದು ಸಾಧ್ಯ ಆಗ್ತಾ ಇರಲಿಲ್ಲ ನಮಗೆ. ಎಷ್ಟೋ ಪ್ರಕೃತಿ ನಾಶ ಆಗ್ಬಿಡ್ತಾಯಿತ್ತು. ಅದು ಕ್ಲೋಸ್ ಮಾಡಿಸಿದ್ರಿಂದ ಇವತ್ತು ಸುತ್ತಮುತ್ತ ಇರೋ ಪ್ರಕೃತಿ ಸೌಂದರ್ಯ ಇನ್ನೂ ಹಾಗೆ ಉಳ್ಕೊಂಡಿದೆ. ಬಾಳೆಹೊನ್ನೂರಿಂದ ಕುದುರೆಮುಖ ಹೋಗ್ತಾ ಇದ್ವಿ. ಒಂದು beautiful bridge. I was passing through this bridge. ಏನು ಸಾಕಾಗಿದೆ ನೋಡಿ. Wow, beautiful place. ಸರಿಯಾಗಿ ಹರಿತಾ ಇದೆ ನೀರು. ಹಸುಗಳು ಮೇಯುತ್ತಿವೆ ನನ್ನ ನನ್ನ ಮನ ನನ್ನ ಆ ಕೊಂಬೆ ಈ ಕೊಂಬೆ ಎಗರುತ್ತಿದೆ. ಫುಲ್ ಫ್ಲಡ್ ಆಗ್ಬಿಟ್ಟಿದೆ ಆಯಿತಾ. ಫುಲ್ಲು ನೀರು ಇಲ್ಲಿ ತುದಿವರೆಗೂ ಬಂದ್ಬಿಟ್ಟಿದೆ. ಈ ಕಡೆ ರೈಟ್ ಸೈಡಲ್ಲಿ ಯಾವಾಗ ಹೆಂಗೆ ಇಳಿಯುತ್ತೆ ಗೊತ್ತಿಲ್ಲ. ಅಪ್ಪ ಮಧ್ಯದಲ್ಲಿ ರೋಡು, ಆ ಕಡೆ ಈ ಕಡೆ ಏನೂ ಇಲ್ಲ, ಒಂದು ವೆಹಿಕಲ್ಲು ಬರ್ತಾ ಇಲ್ಲ ಅವಾಗಿಂದ. ಹೊನ್ನೂರಿಂದ Kudremukha one of the beautiful route. ಸಾಕಾದಾಗಿ enjoy ಮಾಡ್ತೀರಾ ನೀವಂತೂ. ಮಸ್ತಾಗಿದೆ route. Oh my god. Shri Chamundi Guliga Swami Koragajja ದೇವಸ್ಥಾನ.
ಸಕ್ಕದಾಗಿದೆ ಗೈಸ್ ಇದು ಯಾವುದೋ ಪ್ಲೇಸ್, ಸಕ್ಕದಾಗಿ ಮಾಡಿದ್ದಾರೆ. ಎಂಥ ಲೊಕೇಶನಲ್ಲಿದೆ ನೋಡಿದು, ಆ ಕಡೆ ಫುಲ್ ನದಿ. ಇಲ್ಲಿ ಯಾವುದೋ ನದಿ ಮಧ್ಯ ಒಂದು ದೇವಸ್ಥಾನ ಕಾಣಿಸ್ತು. ಏನು ಸಖತ್ತಾಗಿದೆ ಗೊತ್ತಾ ಗೈಸ್ ದೇವಸ್ಥಾನ ಅದು, ನೆಕ್ಸ್ಟ್ ಲೆವೆಲ್ ಇದೆ ದೇವಸ್ಥಾನ. ಓ ಮೈ ಗಾಡ್, ಫುಲ್ಲು ನದಿ, ಆ ಕಡೆ ಈ ಕಡೆ ಎಲ್ಲ ನದಿ ಇದೆ. ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನ. ಅಲ್ಲೋಡು ನದಿ ಹೆಂಗ್ ಹರಿತಾ ಇದೆ, ಸಕ್ಕತ್ತಾಗಿದೆ ಅಲ್ಲ ಪ್ಲೇಸ್ ಇದು ಯಾವುದೋ. ಗೈಸ್ ನೀವೇನಾದರೂ ಈ ಕಡೆ ಏನಾದ್ರು ಬರ್ತಾ ಇದ್ದೀರಾ ಅಂದರೆ ಈ ಒಂದು ಪ್ಲೇಸ್ಗೆ ಹೋಗಿ ಬನ್ನಿ. ಮಹಾಗಣಪತಿ ದೇವಸ್ಥಾನ ಇದೆ, ಆ ಕಡೆ ದುರ್ಗಾ ಪರಮೇಶ್ವರಿ, ಈ ಕಡೆ ಚನ್ನಕೇಶವ. ಸಕ್ಕತ್ತಾಗಿದೆ ಮಾತ್ರ ಜಾಗ ಮಾತ್ರ ಸೂಪರ್. ಯಪ್ಪ, ಉಳಿಯೋದೇ ಇಲ್ಲ ಗುರು ಇಲ್ಲಿ ಬಿದ್ದರೆ, ಬಾಡಿ ಎಲ್ಲೋಗುತ್ತೆ ಅಂತಲೂ ಗೊತ್ತಾಗಲ್ಲ. ಅಯ್ಯಪ್ಪ ಹೆಂಗೆ ಹರಿತಾ ಇದೆ ನೋಡಿ ಗೈಸ್ ನದಿಯಲ್ಲಿ, ಭಯನೇ ಆಗುತ್ತೆ ಗುರು. ಸಂಸೆ ಟೀ ಎಸ್ಟೇಟ್, ಇಲ್ಲಿ ದೇವಸ್ಥಾನ ಲೆಫ್ಟಲ್ಲಿ ಹೋಯ್ತು ಆವಾಗಲೇ. ಸಂಸೆ ಬಂದಿದ್ದೀವಿ ಇವಾಗ. ಇನ್ನೇನು ಸಂಸೆಯಿಂದ kuduremukha. ಏನೋ ಇದು ಸಕ್ಕತ್ತಾಗಿದೆ ಜಾಗ, ಏನು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಗೊತ್ತಾ ಗೈಸ್ ಇದು. ಅಲ್ಲಿ ಮಳೆ ಬೀಳ್ತಾ ಇರೋದು ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಓ ಓ ಓ ಸೂಪರ್. ಇಲ್ಲಿಂದ ರೂಟ್ ಬೇರೆ ಇದೆ ಅಲ್ಲಿಗೆ. Wow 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 wow, beauty beauty beauty. ಕಿತ್ಕೊಂಡು ಹೊಡಿತಾ ಇದೆ ಗೈಸ್ ಮಳೆ ಮಾತ್ರ. ಬೆಳಗ್ಗೆಯಿಂದ ಮಳೆಯಲ್ಲಿ ನೆನೀತಾನೆ ಇದೀವಿ ಗುರು ನಾವು, ನಾನ್ ಸ್ಟಾಪ್ ಮಳೆ, ಮಳೆಯಲ್ಲಿ ಗಾಡಿ ಓಡಿಸ್ತಾನೆ ಇದ್ದೀವಿ. 340 ಕಿಲೋಮೀಟರ್ಸ್ ಮಳೇಲಿ ಬಂದಿರೋದು ಗುರು ಇವತ್ತು ನಾವು. 450 ಕಿಲೋಮೀಟರ್ ರೈಡ್ ಇವತ್ತು. Finally Kudremukha entry. First time ನಾನು ಕುದುರೆಮುಖಕ್ಕೆ ಬರ್ತಾ ಇರೋದು. Very much excited. ಬೇಜಾನ್ ಜನ ಅದನ್ನು ವಿಡಿಯೋ ಮಾಡಿದ್ದಾರೆ ಯೂಟ್ಯೂಬಲ್ಲಿ, ಪ್ರತಿಯೊಂದನ್ನು ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಬಟ್ ನಾವು ಹೋಗಿ ಅದನ್ನು ನೋಡಿ ಕಣ್ತುಂಬ್ಕೊಳ್ಳೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು.
ಗೀತಾಂಜಲಿ ಹಾಲುಗೆನ್ನೆಗೆ ವಾರೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆ ದಿಂಡಿಗೆ ದಾಳಿಂಬೆ ಹಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ.
ಯಾರೋ ಇದು ಮುಂದೆ ನಮ್ಮವ್ರೇನೋ ಗೈಸ್. ಹೆಂಗ್ ಹೊಡಿತಾ ಇದೆ ಅಂದರೆ ಮಳೆ, ಯಪ್ಪ ನೆಕ್ಸ್ಟ್ ಲೆವೆಲ್ ಮಳೆ ಗುರು ಇದು. ನನ್ನ ವೈಸರ್ ಆ್ಯಕ್ಚುಲಿ ಹೆಲ್ಮೆಟ್ ಒಳಗಡೆ ಫುಲ್ಲು ನೀರಾಗ್ಬಿಟ್ಟಿದೆ. ಓಕೆ, ಇದೊಂದು ಬ್ರಿಡ್ಜು, ಏನು ನಿಂತ್ಕೊಂಡು ನೋಡೋಷ್ಟು ಆಗಲ್ಲ ಅಷ್ಟು ಮಳೆ. 16 ಬೈಕ್ ಹೋಗಿ. ಸೊ ಗೈಸ್, ಇದೆ kuduremukha. ಹೋಗಿ ಹೋಗಿ. ಇಲ್ಲಿಂದ ನಾವು ಇವಾಗ ಹೋಗ್ತಾ ಇದ್ದೀವಿ. 16 ಆಯಿತಾ? ಹಾಂ, ಆಮೇಲೆ ಹೇಳೋಣ ಬನ್ನಿ. This is what Kudremukha ghost town. ಎಷ್ಟು ಎಷ್ಟು ಖುಷಿ ಆಗುತ್ತೆ ಈ ನೇಚರ್ ನೋಡಿದ್ರೆ. ಎಲ್ಲ ಪಾಳು ಬಿದ್ದೋಗಿದೆ. ಜಾಸ್ತಿ ಡೀಪಾಗಿ ಹೋಗೋದು ಬೇಡ ಅಂತ ಹೇಳಿದ್ರು, ಸೊ ನಾವೇನು ಡೀಪಾಗಿ ಹೋಗ್ತಾ ಇಲ್ಲ. Wow, feel the silence guys, ಎಷ್ಟು ಚೆನ್ನಾಗಿದೆ ಅಲ್ಲ, ಬ್ಯೂಟಿಫುಲ್. ಹೋಗೋಣ ಸುಮ್ಮನೆ ನಡಿ ಹೋಗೋಣ. ಏನಿದೆಪ್ಪ ಇಲ್ಲಿ? ಜಾಸ್ತಿ ಡೀಪಾಗಿ ಹೋಗ್ಬೇಡಿ ಗೈಸ್, ಭಯ ಆಯ್ತದೆ. ಎಲ್ಲ ಕಡೆ ಮರ ಬಿದ್ದಿದೆ ನೋಡಿ. ಓ, ಆದರೂ ಪ್ರಿಸರ್ವ್ ಆಗಿದೆ ಅಲ್ಲ ಇದು, ಅದೇ ಇಂಪಾರ್ಟೆಂಟು. ಇಲ್ಲೊಂದು ಸರ್ಕಲ್ಲು. ವಾವ್, ಕೆಲವೊಂದು ಮನೆಗಳು ಆ್ಯಕ್ಟಿವ್ ಇದೆ ಗೈಸ್. ಅಂದರೆ ಇಲ್ಲಿ ಇರೋರು ಎಲ್ಲ ಸ್ವಲ್ಪ ಆ್ಯಕ್ಟಿವ್ ಆಗಿರೋರು ಎಲ್ಲ ಇದ್ದಾರೆ ಇಲ್ಲಿ ಮನೆಯಲ್ಲಿ. ಕೆಲವೊಂದು ಮನೆಗಳು ಖಾಲಿ ಇದೆ ಆ್ಯಕ್ಚುಲಿ. ಆರೋಗ್ಯ ಮಂದಿರ, ಓ ಇನ್ನೂ ಆ್ಯಕ್ಟಿವ್ ಇದೆ ಗೈಸ್ ಇದು ಆರೋಗ್ಯ ಮಂದಿರ.
ಇದು ಸರ್ಕಲ್, ವೆರಿ ನೈಸ್. ವಾವ್, ಸಖತ್ತಾಗಿದೆ ಅಲ್ಲ ಗೋಸ್ಟ್ ಟೌನ್ ಅನ್ನೋದಕ್ಕೂ ಚಂದ ಇದೆ. ಟೆಂಪಲ್ಲು ಉಂಟಲ್ಲಿ, ಅದು ಇರೋದು. ಸೊ ಗೈಸ್, ಕುದುರೆಮುಖದ ghost town ಅಲ್ಲ, ಬ್ಯೂಟಿಫುಲ್ ಟೌನ್ ಒಳಗಡೆ ನಾವು ಕಾಫಿ ಕುಡಿತಾ ಇದ್ದೀವಿ. Kudremukha ghost town ಭಾಳ ದಿವಸದಿಂದ ನೋಡಬೇಕು ಅಂತ ಆಸೆ ಇತ್ತು. ಸೂಪರ್, ಖುಷಿ ಆಯಿತು. ನಿಮಗೆಲ್ಲರಿಗೂ thank you so much. ಈ ಒಂದು ಜಾಗನ ಎಕ್ಸ್ಪ್ಲೋರ್ ಮಾಡೋಕ್ಕೆ ನಮಗೆ ಪರ್ಮಿಷನ್ ಕೊಡಿಸಿದ್ದಕ್ಕೆ. ಈ ಥರ ಎಲ್ಲ ಒಳಗೆ ಬಂದು ಈ ಜಾಗನೆಲ್ಲ ನೋಡೋ ಮಜಾನೇ ಬೇರೆ ಗುರು. ಇಲ್ಲೊಂದು ರೂಟ್ ಇದೆ, ಇಲ್ಲೊಂದು ರೂಟ್ ಇದೆ. ಎಲ್ಲ ನೋಡಿ ಎಲ್ಲ ಬಿದ್ದೋಗಿರೋದು ಇದು. ವಾವ್, ಆದರೂ ನೀಟಾಗಿ ಇದನ್ನು ಪ್ರಿಸರ್ವ್ ಮಾಡಿದಾರಲ್ಲ, ಅದು ಖುಷಿ. ಯಾವುದೋ ಸ್ಮಾರಕ ಆಗಿರೋದು. ಇದೆ ಸರ್ಕಲ್ಲು. ಎಷ್ಟು ಸತಿ ನೋಡಿದ್ರು ಬೇಜಾರಾಗಲ್ಲ ಗುರು, ಪ್ರಶಾಂತವಾಗಿದೆ ಅಲ್ಲ, ತುಂಬ ಖುಷಿ ಆಗುತ್ತೆ ಈ ಥರ ಎಲ್ಲ ಜಾಗಕ್ಕೆ ಬರೋಕ್ಕೆ. So happy to see this place. ಮನಸ್ಸಿಗೆ ಎಷ್ಟು ನೆಮ್ಮದಿ ಆಗ್ತಾಯಿದೆ ಅಂದರೆ, it's like ಭಾಳ ವರ್ಷದ್ದು ನಂದು ಆಸೆ ಇಲ್ಲಿಗೆ ಬರಬೇಕು ಅನ್ನೋದು ಕೊನೆಗೂ ಈಡೇರ್ತು. I saw this beautiful ghost town. ಯಾರು ಇದನ್ನು ಗೋಸ್ಟ್ ಟೌನ್ ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಇದು ಗೋಸ್ಟ್ ಟೌನ್ ಅಂತ ಹೆಸರು ಮಾಡಿರ್ಬೋದು, but this is called the beautiful town. ಏನು ಬೇಕು ಗುರು ನಿನಗೆಲ್ಲ ಇದೆ ಇಲ್ಲಿ, ಎಲ್ಲ ಮಾಡಿದ್ರಿ ಇಲ್ಲಿ. ಬಟ್ ಒಳ್ಳೆಯ ಉದ್ದೇಶಕ್ಕೆ they stopped it ಅಲ್ವಾ, it's okay. ಆದ್ರೂ ಎಷ್ಟು ಇನ್ವೆಸ್ಟ್ಮೆಂಟ್ ಅಲ್ಲ, ಹಸುಗಳು ಮಾತ್ರ ಓಡಾಡ್ತಾ ಇದೆ ಇಲ್ಲಿ. ಆದರೂ ಕೆಲವೊಂದು ಮನೆಗಳಲ್ಲಿ ಜನಗಳು ವಾಸ ಮಾಡ್ತಾ ಇದ್ದಾರೆ ಗೈಸ್ ಇಲ್ಲಿ. ಆ ಕಡೆ ಇನ್ನೊಂದು ಪ್ಲೇಸ್ ಇದೆ, ಅಲ್ಲದು ಆ್ಯಕ್ಚುಲಿ ಸ್ವಲ್ಪ ಡೇಂಜರಸ್ ಆಗಿದೆ ಕಂಪೇರ್ಡ್ ಟು this. ಲೋಕೋಪಯೋಗಿ ಇಲಾಖೆ ಕುದುರೆಮುಖದಿಂದ ಇವಾಗ ಹೊರಡ್ತಾ ಇದ್ದೀವಿ. We had a very good experience in Kudremukha. ಸಖತ್ತಾಗಿ ಎಂಜಾಯ್ ಮಾಡಿದ್ರು ಬಾಯ್ಸ್ ಎಲ್ಲ. ಡೀಪ್ ಡಾರ್ಕ್ ಆಗೋಯ್ತು ನೋಡಿ ಗೈಸ್, ಯಪ್ಪ ಫುಲ್ ಡಾರ್ಕ್. ಇವಾಗ ಫಾಗ್ ಲ್ಯಾಂಪ್ಸ್ ಆನ್ ಮಾಡುವ, ಫಾಗ್ ಲ್ಯಾಂಪ್ಸ್. ಬ್ಯೂಟಿಫುಲ್ ಬ್ಯೂಟಿಫುಲ್. ಏನು ಗುರು ಇದು, the peak. ಓ ಸಕ್ಕತ್ತಾಗಿದೆ ಕಣೋ, ಸಕ್ಕತ್ತಾಗಿ ನದಿ ಹರಿತಾ ಇದೆ. ಇಷ್ಟು ಡೀಪಾಗಿ ನಾನು ನೋಡೇ ಇಲ್ಲ ನದಿ ಹರಿತಾ ಇದ್ದಿದ್ದು ಇಲ್ಲಿ. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದಲ್ವಾ, ಎಕ್ಸೈಟ್ಮೆಂಟ್. ಸಕ್ಕತ್ತಾಗಿದೆ ಮಾತ್ರ, ಬ್ಯೂಟಿ. ಫಾರೆಸ್ಟ್ ರೇಂಜ್ ಅಲ್ಲ ಅದು, ಫುಲ್ಲು ಫಾರೆಸ್ಟ್ ಅಪ್ಪ, ಡೀಪ್ ಫಾರೆಸ್ಟ್ ಅದು, ಮೌಂಟೇನ್ ರೇಂಜಸ್ ಇನ್ಕ್ಲೂಡಿಂಗ್ ಫಾರೆಸ್ಟ್. ಓಯ್ ಹ್ಞೂ ಗುರು, ಸಕ್ಕತ್ತಾಗಿದೆ. ಓ ಮ್ಯಾನ್, ಏನು ಬ್ಯೂಟಿಫುಲ್ ಆಗಿದೆ ಅಲ್ಲ, ಸಕ್ಕತ್ತಾಗಿದೆ. ಇಲ್ಲೂ ಇದೆ ವ್ಯೂ, ಏನು ರಭಸವಾಗಿ ಹರಿತಾ ಇದೆ ನೋಡಿ ನದಿ. ಬ್ಯೂಟಿಫುಲ್ ಪ್ಲೇಸ್ ಇದೇ ಮಜಾ ನೋಡೋಕೆ ಒಂಥರ, ಎರಡು ಕಣ್ಣು ಸಾಲಲ್ಲ ಗುರು ಬ್ಯೂಟಿನ ನೋಡೋಕ್ಕೆ. ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ಗೈಸ್ ನಾನು ಕುದುರೆಮುಖಕ್ಕೆ, ಅದಕ್ಕೆ ಇಷ್ಟು ಎಕ್ಸೈಟ್ಮೆಂಟ್. ನಾನು ಯಾವತ್ತೂ ಕುದುರೆಮುಖಕ್ಕೆ ಬಂದೇ ಇಲ್ಲ. ಅದೇನೋ ಈ ಕಡೆ ಎಲ್ಲ ಓಡಾಡಿದ್ದೀನಿ, ಬಟ್ ಕುದುರೆಮುಖಕ್ಕೆ ಯಾವತ್ತೂ ಬಂದಿಲ್ಲ ನಾನು. ಫುಲ್ ಎಲ್ಲ ಜೋಶಲ್ಲಿ ಕುಣಿದಾಡ್ತಾ ಇದ್ದಾರೆ ಹುಡುಗರು. ಇನ್ನೇನು ಮತ್ತೆ ಈ ಥರ ಬ್ಯೂಟಿಫುಲ್ ಆಗಿಬಿಟ್ರೆ ನೇಚರು ಇನ್ನೇನಾಗುತ್ತೆ ಹೇಳಿ. ಬನ್ನಿ, ಮಾನ್ಸೂನಲ್ಲಿ ಯಾರ್ಯಾರು ಏನೇನೋ ಹೇಳ್ತಾರೆ, ರೆಡ್ ಅಲರ್ಟ್ ಅಂತೆ, ಅದಂತೆ ಇದಂತೆ, ಅವೆಲ್ಲ ಏನಿಲ್ಲ ಗೈಸ್. ಈ ರೈನ್ ಗೇರ್ಸ್ ಇರಬೇಕು, ರೈಡಿಂಗ್ ಗೇರ್ಸ್ ಇರಬೇಕು, ಅದು ಇಂಪಾರ್ಟೆಂಟು. ಬಿದ್ದರೂ ಏನಾಗಲ್ಲ ಅಂತ. ಗಾಡಿ ಎತ್ಕೊಳ್ಳಿ, ಕುದುರೆಮುಖಕ್ಕೆ ಹೊರಟು ಬಂದ್ಬಿಡಿ, ತಲೆನೇ ಕೆಡಿಸ್ಕೊಬಿಡಿ.
ಸಖತ್ತಾಗಿದೆ ಗುರು. ಈ ಥರ ಬ್ಯೂಟಿಫುಲ್ ನೇಚರ್ನ ಈಗ ಎಂಜಾಯ್ ಮಾಡಿದೆ ಇನ್ಯಾವಾಗ ಎಂಜಾಯ್ ಮಾಡಬೇಕು? ಮಳೆಗಾಲದಲ್ಲೇ ಬರಬೇಕು, ಎದುರ್ಕೊಂಡೆಲ್ಲ ಮನೇಲಿ ಕುತ್ಕೊಳ್ಳೋ ಸೀನಿಲ್ಲ. ಆರಾಮಾಗಿ ಬನ್ನಿ. ಫಾಸ್ಟಾಗಿ ಓಡಿಸೋದು, ರ್ಯಾಶ್ ಡ್ರೈವಿಂಗು ಅವೆಲ್ಲ ಮಾಡಬೇಡಿ ಅಷ್ಟೇ. ಅವೆಲ್ಲ ಮಾಡಿದ್ರೇ ನಿಮಗೆ ಪ್ರಾಬ್ಲಮ್ ಆಗೋದು, ಕೆಳಗೆ ಬೀಳೋದು, ಆ್ಯಕ್ಸಿಡೆಂಟ್ಗಳಾಗೋದು ಅವೆಲ್ಲ. ಇಲ್ಲ ಅಂದರೆ ಏನಿಲ್ಲ. ವಾವ್, ಏನೋ ಇದು ವ್ಯೂ, ಏನೋ ಇದೆಲ್ಲ, ಓ ವಾವ್, ಸಖತ್ತಾಗಿದೆ ಗುರು ನೇಚರ್ ಇದು. I am enjoying, thoroughly enjoying. Hope ನಿಮಗೂ ಇಷ್ಟ ಆಗ್ತಾ ಇರತ್ತೆ. ವಿಡಿಯೋ ನೋಡ್ತಾ ಇದ್ದೀರಾ, ಕಮೆಂಟಲ್ಲಿ ತಿಳಿಸಿ. ಇಲ್ಲಿಂದ ಏನಾದ್ರು ಟ್ರೈಲ್ ಇದ್ದಿದ್ರೆ ಗಾಡಿ ಎತ್ಕೊಂಡು ಟ್ರೈಲಲ್ಲಿ ಮೇಲೆ ಓಡಿಸ್ಕೊಂಡು ಹೋಗ್ಬಿಡ್ಬೋದಿತ್ತು, ಮಜಾ ಇರೋದು ಆ ಪೀಕ್ವರೆಗೂ. ಆ ಕುದುರೆಮುಖ ಟ್ರೆಕ್ ಇದೆ ನೋಡಿ, ಆ ಟ್ರೆಕ್ಕಿಂಗ್ ಪೀಕ್ ಪಾಯಿಂಟ್ವರೆಗೂ ಒಂದು ಟ್ರೈಲ್ ಮಾಡಿಬಿಡ್ಬೇಕು ಗೌರ್ಮೆಂಟವರು. ಬೈಕಲ್ಲಿ ಹೋಗೋದಕ್ಕೆ ಅಂತ ಒಂದು 10,000 ರೂಪಾಯಿ ಇಟ್ಬಿಡ್ಬೇಕು. 10,000 ರೂಪಾಯಿ ಕೊಡಿ ಬೈಕಲ್ಲಿ ಬಿಡ್ತೀವಿ ಅಂತ. ಎಷ್ಟು ಜನ ಹೋಗ್ತಾರೆ ಗೊತ್ತಾ ಬೈಕರ್ಸು, ಅವ್ರ ಕ್ರೇಜ್ ಇದೆಯಲ್ಲ, 10,000 ರೂಪಾಯಿ ಅಲ್ಲ 1 ಲಕ್ಷ ಕೊಟ್ಟೋಗೋಕ್ಕೂ ರೆಡಿ ಇರ್ತಾರೆ. ಓ ಓ ಓ ಏ ಶೇಟ್, ಓ ಮೈ ಗಾಡ್. ಇಲ್ಲಿ ಫೋಟೋ ತಗೊಳ್ಳೇಬೇಕು, 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ. Oh man, enjoying this place. Oh beautiful. Oh ಲೈ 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 ಓ ಜೋಲೆ, oh shit, oh my god guys, ಏನೋ ಇವೆಲ್ಲ ಸ್ವರ್ಗನೋ ಇದೆಲ್ಲ, ಜಸ್ಟ್ ಸ್ವರ್ಗ ಇವೆಲ್ಲ. ಓ ಮ್ಯಾನ್, ಕ್ರೇಜಿ ಗುರು ಜಾಗ ಇದು. Bike is looking so beautiful ಇಲ್ಲಿ ಗೈಸ್. ಜೋರು ಮಳೆ ಶುರು ಆಯಿತು, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಮಳೆ ಬರೋದಲ್ಲಿ. ಓ ವಾವ್, ಇಲ್ಲಿ ನನ್ನ ಬೈಕು. ಓ ಶೇಡ್, ಏನು ಸಾಕದಲ್ಲ ಇದು ವ್ಯೂ. ಓ ಮಳೆ ಜೋರಾಯಿತು. ಈ ಥರ ಇರಬೇಕು ಗುರು, ಜೋರು ಮಳೆ. It's my bike here. ಯಾರೂ ಇಲ್ಲ ರೋಡಲ್ಲಿ. ಬ್ಯೂಟಿಫುಲ್ ನೇಚರ್. ಯಪ್ಪ, ಅದಕ್ಕೆ ತುಂಬ ಟೈಮ್ ತೊಗೊಳೋದು ಗುರು ಕುದುರೆಮುಖ. ಅದಕ್ಕೆ ಹೇಳೋದು ಜನ ತುಂಬ ಟೈಮ್ ತೊಗೊಳತ್ತೆ ಅಂತ.
ಹೊಡಿತಾ ಇದೆ ಗುರು ಸರಿಯಾಗಿ ಮಳೆ. ಈ ಒಂದು ಎಪಿಸೋಡು ಸ್ವಲ್ಪ ದೊಡ್ಡದಾಗಿರುತ್ತೆ, ಯಾಕಂದರೆ ನಾವು ಎಂಜಾಯ್ ಮಾಡಿದ್ದೀವಿ ಆ ಥರ ಇಲ್ಲಿ. So I want to upload everything. ಸ್ವಲ್ಪ ದೊಡ್ಡದಾಗಿದ್ದರು ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಒಂದು ಬ್ಯೂಟಿಫುಲ್ ರೂಟ್ನ ನಾನು ಎಂಜಾಯ್ ಹೆಂಗೆ ಮಾಡ್ದೆ ಹಂಗೆ ನೀವು ನೋಡ್ಬೇಕು ಈ ವಿಡಿಯೋನ. ಅದಕ್ಕೋಸ್ಕರ ಇದು ಹೆಂಗಿದೆ ಹಂಗೆ ರಾ ವಿಡಿಯೋ ಹಾಕ್ತೀನಿ. ಒಪ್ಪ ರೋಡೇ ಕಾಣಿಸ್ತಾ ಇಲ್ಲ ಗುರು. ಓ ಓ ಏನೋ ಗಾಳಿ ಇದು. ಆ್ಯಕ್ಚುಲಿ ನನಗೆ ಬಾಯ್ಸ್ನೆಲ್ಲ ಈ ಥರ ಗ್ರೂಪ್ ರೈಡಿಗೆ ಬಂದಾಗ ಕರ್ಕೊಂಬಂದು ಅವ್ರಿಗೆ ಈ ಥರ ಎಂಜಾಯ್ ಮಾಡಿಸ್ಬೇಕು ಅಂತ ಆಸೆ. ಈ ಮೋಟೋ ವ್ಲಾಗಿಂಗ್ ಕ್ರೇಜ್ ಇರೋರು ಅಥವಾ ಈ ವಿಡಿಯೋಸು ರೀಲ್ಸ್ ಮಾಡಬೇಕು ಆ ಥರ ಮೈಂಡ್ಸೆಟ್ ಇರೋರು ತುಂಬ ಕಮ್ಮಿ ಇರ್ತಾರೆ. ಕ್ರೇಜಿ ಗುರು, ಯಾವುದೋ ಇದು ಸಖತ್ ಜೋರಾಗಿ ಬರ್ತಾ ಇದೆ ಅಲ್ಲ. ಓ ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿದೆ, ವೆರಿ ನೈಸ್. ಏನೋದು ಎಷ್ಟು ರಭಸವಾಗಿದೆ ಗೊತ್ತಾ ಗೈಸ್ ಇದು ವಾಟರ್ ಫಾಲ್ಸಲ್ಲಿ ನೀರು. ಬಾಯ್ಸ್ ಹೆಂಗಿದೆ ರೂಟು? ಸಖತ್ ರೂಟ್ ಅಲ್ಲ. ಸೊ ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ಸ್ವಲ್ಪ ಜನ ಬಾಯ್ಸ್ ಆಲ್ರೆಡಿ ಮುಂದೆ ಹೋಗಿದ್ದಾರೆ. ಇನ್ನು ನಾವು ಒಂದು 1 2 1 3 4 5 6 ಬೈಕ್ ಇಲ್ಲಿದ್ದೀವಿ. ಸಖತ್ತಾಗಿದೆ, ಎಲ್ಲರೂ ಫುಲ್ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ. ಸಖತ್ ವಾಟರ್ಫಾಲ್ಸ್ ಮಾತ್ರ ಇದು. ಮಳೆ ನಿಂತ ತಕ್ಷಣ ಫಾಗು ನೋಡಿ ಸಕ್ಕತ್ತಾಗಿ ಫಾರ್ಮ್ ಆಗಿದೆ. ಈಗ ಮತ್ತೆ ಮಳೆ ಬರುತ್ತೆ, ಫಾಗ್ ಕ್ಲಿಯರ್ ಆಗುತ್ತೆ. ಕ್ರೇಜಿ ಮಾತ್ರ experience. 6:30, it's like worth it guys, ನಿಜವಾಗ್ಲೂ ವರ್ತ್ it. ಓ ಅಯ್ಯೋ ಏನೋ ಡೆನ್ಸ್ ಆಗಿದೆ ಇದು. I am capturing all my expressions guys. ದಯವಿಟ್ಟು ಯಾವನೋ ಏನೋ ಅನ್ಕೊಳಕ್ ಹೋಗ್ಬೇಡಿ. ಫಸ್ಟ್ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ ಅದು ನೆಕ್ಸ್ಟ್ ಲೆವೆಲ್ ಇರುತ್ತೆ. ನಾನು ಇದನ್ನು ಮಾನ್ಸೂನಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ತುಂಬ ಸಲ ಈ ಕಡೆ ಬಂದು ವಾಪಸ್ಸು ಬೇರೆ ರೂಟಲ್ಲಿ ಹೋಗಿದ್ದೀನಿ, ಕುದುರೆಮುಖಕ್ಕೆ ಬಂದಿಲ್ಲ. ಈಗ ಎಕ್ಸ್ಪೀರಿಯನ್ಸ್ ಮಾಡ್ತಾಯಿದ್ದೀನಿ. ತುಂಬ ಜನ 2017-16 ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟವ್ರೆ, ನಾವು ಇವಾಗ ಮಾಡ್ತಾಯಿದ್ದೀವಿ. ಏನೋ ಇದು ಎಲ್ಲೋ ಬಂದಿದ್ಯಾ ಅಮಿತ್ ನೀನು ಅನ್ನೋ ಥರ ಇದೆ ಫೀಲ್. ಅಯ್ಯೋ ಏನೋ ಇದು ಫಾಗು. ನೋಡಿ LED light, ನೀವು ವೈಟ್ ಲೈಟ್ಗೂ ಮತ್ತು ಹೆಲೋಜಿನ್ ಲೈಟ್ಗೂ ಡಿಫ್ರೆನ್ಸ್ ಹೇಳ್ತೀನಿ. ಇಲ್ಲಿ ನೋಡ್ಬೋದು ನೀವು. ಆ LED light ಈ ಕಡೆ ಒಂದು ಕ್ಯಾಪ್ ಬಿದ್ದೋಗಿದೆ. ಆ್ಯಕ್ಚುಲಿ ಹಾಲೋಜನಲ್ಲಿ ಎಷ್ಟು ಕ್ಲಾರಿಟಿ ಇದೆ, ಆ LED ಲೈಟಲ್ಲಿ ಇನ್ನೂ ನನಗೆ ರೋಡ್ ಬ್ಲಾಕ್ ಆಗ್ತಿದೆ. ರೋಡೇ ಕಾಣಿಸ್ತಾ ಇಲ್ವಲ್ಲೋ. ಅಯ್ಯೋ ಅಮಿತ್, ರೋಡೇ ಕಾಣಿಸ್ತಾ ಇಲ್ವಲ್ಲೋ ಇಲ್ಲಿ. ಓ ಬಂದೆ ಬಂದೆ, ಕರೆಕ್ಟಾಗೆ ಬರ್ತಾ ಇದ್ದೀನಿ ಗುರು. ಎಲ್ಲೋ ಇದ್ದೀನಿ ನಾನು, ಕಣ್ಣು ಬೇರೆ ಕಾಣಿಸ್ತಾ ಇಲ್ಲ. ಓಯ್ ಮಳೆ ಫಾಗು, ಓಯ್ ಏನೋ ಇದು, ಅಯ್ಯೋ ಗೈಸ್, ಕ್ಯಾಮ್ರಲ್ಲಿ ನಿಮ್ಗೆ ಸ್ವಲ್ಪ ಕ್ಲಾರಿಟಿ ಇರುತ್ತೆ, ಬಟ್ ನಮಗೇನು ಕಾಣಿಸ್ತಾ ಇರಲ್ಲ ಇಲ್ಲಿ. ಜೋರು ಮಳೆ, ಈ ವೈಸರ್ ಹಾಕೊಂಡ್ರೆ ರೋಡ್ ಕಾಣಿಸಲ್ಲ. ಹೆಂಗೋ ಓಡಿಸ್ತಾ ಇದೆಯಾ ಅಮಿತ್ ನಿನ್ನ ಗಾಡಿನ? ಈ ಫಾಗು ಈ ಮಳೆ ಎರಡೂ ಕಾಂಬಿನೇಷನು ತಡ್ಕೊಳಕ್ಕಾಗಲ್ಲ ಗುರು. ಅದು ಈ ಕನ್ನಡಕ ಹಾಕೊಂಡು ಗಾಡಿ ಓಡಿಸೋರು ಗೋಳು ಯಾರಿಗೂ ಬೇಡಪ್ಪ. ಚಿಕ್ಕ ವಯಸ್ಸಲ್ಲೇ ಹೇಳಿದ್ರು ವಿಡಿಯೋ ಗೇಮ್ ಜಾಸ್ತಿ ಆಡ್ಬೇಡ, TV ಜಾಸ್ತಿ ನೋಡ್ಬೇಡ ಅಂತ. ಹೇಳಿದ ಮಾತು ಕೇಳಿದರೆ ನಮಗೂ ಕನ್ನಡಕ ಬರ್ತಾ ಇರಲಿಲ್ಲ, ಪವರ್ ಗ್ಲಾಸು. ಈ ಗ್ಲಾಸ್ಗಳು ಹಾಕ್ಕೊಂಡು ಈ ಮೋಟೋ ವ್ಲಾಗಿಂಗ್ ಮಾಡೋದು ಈ ಮಳೇಲಿ ಫಾಗಲ್ಲಿ, ಫಾಗ್ನ ಹೆಂಗೋ ತಡ್ಕೋಬೋದು ಗುರು, ಈ ಮಳೆನೂ ಬಂದ್ಬಿಟ್ರೆ ಕಾಂಬಿನೇಷನಲ್ಲಿ ರೋಡೇ ಕಾಣಲ್ಲ ನಮಗೇನು. ಫುಲ್ಲು ಸ್ಲೋ ಆಗೋಗ್ಬಿಡ್ತೀನಿ ನಾನಂತೂ. ಕಾನ್ಫಿಡೆನ್ಸ್ ತುಂಬ ಕಮ್ಮಿ ಆಗ್ಬಿಡುತ್ತೆ. ಯಾಕಂದರೆ ವಾಯ್ಸರ್ ತೆಗೆದು ಓಡ್ಸೋಕ್ಕೆ ಮಳೆ ಟಪ ಟಪ ಹೊಡಿತಾ ಇರುತ್ತೆ. ಸರಿ ವಾಯ್ಸರ್ ಹಾಕೊಂಡು ಓಡ್ಸೋಣ ಅಂದರೆ ಫುಲ್ಲು ಫಾಗಪ್ ಆಗ್ಬಿಡುತ್ತೆ. ಕನ್ನಡಕ ಹಾಕೊಂಡು ಗಾಡಿ ಓಡಿಸೋರು ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೆ, ನಿಮಗೂ ಹಿಂಗೆ ಆಗುತ್ತಾ ಅನ್ನೋದನ್ನ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಪ್ಪ. ಏನೋ ಇದು ಮಳೆ, ಓ ಮ್ಯಾನ್, ಆ ಕ್ಯಾಮ್ರಾ ಬಿಡು, ಮೈಕ್ ಒಳಗಡೆ ಎಲ್ಲ ನೀರು ಹೋಗ್ಬಿಟ್ಟಿರುತ್ತೆ ಸೋನಿ ಮೈಕ್ ಒಳಗಡೆ. ಬಟ್ ಮೈಕ್ ತಡೆಯುತ್ತೆ ಅನ್ಕೋ, ಅಷ್ಟು ಈಸಿಯಾಗಿ ನೀರೇನು ಒಳಗೆ ಹೋಗಲ್ಲ. ಓಯ್ ಓಯ್ ಓಯ್, ಮರ ಬೀಳೋ ಥರ ಇದೆಯಲ್ಲ ಇಲ್ಲಿ. ಓಯ್, ಎಲ್ಲೋ ಇದೀವಿ ನಾವು. ಎಷ್ಟು ಕಿಲೋಮೀಟ್ರ್ ಇದೀವಿ ಇನ್ನೂ? ಹೋಗ್ತಾನೆ ಇದೀವಲ್ಲ ಇನ್ನೂ. ಬಂದ್ವೇನೋ ಚೆಕ್ ಪೋಸ್ಟ್ಗೆ. ರೋಡೆಲ್ಲ ವಾಟರ್ ಫಾಲ್ಸು. ಈ ಥರ ಟ್ರಾವೆಲಿಂಗ್ ಮಾಡೋದಿದೆಯಲ್ಲ, ಎಲ್ಲರ ಕೈಯಲ್ಲೂ ಇದನ್ನು ಮಾಡೋಕ್ಕಾಗಲ್ಲ. 375 ಕಿಲೋಮೀಟರ್ಸ್, ಅದರಲ್ಲಿ ಒಂದು 70 ಕಿಲೋಮೀಟರ್ಸ್ ಮೈನಸ್ ಮಾಡಿ, ಇನ್ನೂ we have to go 100 kilometers. Total ಇವತ್ತಿನ ರೈಡು 475, ಹತ್ತತ್ರ 480 ಕಿಲೋಮೀಟರ್ಸ್. ಅದರಲ್ಲಿ 400 ಕಿಲೋಮೀಟ್ರ್ ಮಳೆಯಲ್ಲೇ ಓಡಿಸ್ತಾ ಇದ್ದೀವಿ ಗಾಡಿನ. ಲೈಫ್ ರಿಸ್ಕನ್ನು ತಗೊಂಡು ಈ ಥರ ಜಾಗಗಳನ್ನೆಲ್ಲ ನಿಮಗೆ ತೋರಿಸ್ತಾ ಇರ್ತೀವಿ. ನಮ್ಮಂಥವ್ರಿಗೆ ನೀವು ಸಪೋರ್ಟ್ ಮಾಡಲಿಲ್ಲ ಅಂದರೆ ಹೆಂಗೆ ಹೇಳಿ? ಸೊ ನನಗೆ ಗೊತ್ತು ತುಂಬ ಜನಕ್ಕೆ ಈ ವಿಡಿಯೋ, ಎಷ್ಟೋ ವಿಡಿಯೋಗಳು ರೀಚ್ ಆಗಿರಲ್ಲ, ಎಷ್ಟೋ ಜನ ವಿಡಿಯೋ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿ ನಮಗೂ ಸಪೋರ್ಟ್ ಮಾಡಿದ್ರೆ ಈ ಥರ ಕ್ರೇಜಿ ರಿಸ್ಕ್ ತೊಗೊಳಕ್ಕೆ ನಾನು ರೆಡಿ ಗುರು. ಸಪೋರ್ಟ್ ಮಾಡೋಕ್ಕೆ ನೀವು ರೆಡಿನಾ? ಸಪೋರ್ಟ್ ಮಾಡಿ. ಈ ಥರ ಎಂಥ ರಿಸ್ಕ್ ಬೇಕಾದ್ರೂ ನಾವು ತೊಗೊಳಕ್ಕೆ ರೆಡಿ, ಎಲ್ಲಿ ಬೇಕಾದ್ರೂ ಹೋಗ್ತೀವಿ. ಅದು ಮೋಟೋ ವ್ಲಾಗರ್ ಕೆಪಾಸಿಟಿ ಅಂದರೆ. ನಾನೊಬ್ಬನೇ ಅಲ್ಲ, ಕನ್ನಡದಲ್ಲಿರೋ ಪ್ರತಿಯೊಬ್ಬ moto vloggers, there are very good moto vloggers and very informative moto vloggers. ಎಲ್ರಿಗೂ ಸಪೋರ್ಟ್ ಮಾಡಿ ಗೈಸ್, ಬೇಕಾಗಿರೋದು ಎಲ್ರಿಗೂ ಒಂದೇ ಸಪೋರ್ಟ್. ಸೊ ಈ ಒಂದು ಬ್ಯೂಟಿಫುಲ್ ವೀಡಿಯೋನ ನಾನು ಕ್ರೇಜಿ ಸ್ಪಾಟ್, ಮರಗಳು ಬೀಳ್ತಾ ಇದೆ ಅಲ್ಲಿ ಇಲ್ಲಿ, ಅಯ್ಯೋ ಗುರು, ಇಂಥ ಒಂದು ಅಡ್ವೆಂಚರ್ ರೈಡಲ್ಲಿ ಈ ಒಂದು ಬ್ಯೂಟಿಫುಲ್ ಕುದುರೆಮುಖ ರೈಡ್ನ ಎಂಡ್ ಮಾಡ್ತೀನಿ. Next episode Kukke.
ಏನ್ ಬ್ರೋ ಇದು? ಹೌದಾ? ನಾನು ಅದೇ ಬೈಕ್ ಬರ್ಸ್ಕೊಂಡೆ ಗಾಡಿ ಓಡಿಸ್ತಾ ಇದ್ದೀನಿ ಬ್ರೋ. ನಾನು ನೀವು ಹಿಂದೆ ಬರ್ತಾ ಇದ್ದೀರಾ ಅನ್ನೋ ಕಾನ್ಫಿಡೆನ್ಸಲ್ಲಿ ಬರ್ತಾ ಇದ್ದೀನಿ. ಹಿಂದೆ ನೋಡಿದ್ರೆ ಯಾರೂ ಇಲ್ಲ. ಅಲರ್ಟಲ್ಲಿ ಬಂದರೆ ಹಿಂಗೆ ಇರುತ್ತೆ ಗೈಸ್.